ಮಳೆ ಬಂದ್ರೆ ಸಾಕು ಇವರಿಗೆ ಆತಂಕ ತಪ್ಪಿದ್ದಲ್ಲ. ದಶಕಗಳಿಂದ ಮೂಲಭೂತ ಸೌಕರ್ಯಗಳು ಮರೀಚಿಕೆ. ಎಲ್ಲಿ ನೋಡಿದ್ರಲ್ಲಿ ನೀರೋ ನೀರು, ನದಿಗಳಂತಾದ ರಸ್ತೆಗಳು, ತುಂಬಿ ಹರಿಯುತ್ತಿರುವ ಗಟಾರಗಳು, ಅದೇ ಗಬ್ಬು ವಾಸನೆಯಲ್ಲಿ ನಿತ್ಯ ನರಕ ದರ್ಶನ. ಮೂಲಭೂತ ಸೌಕರ್ಯಗಳಂತೂ ಇಲ್ಲಿ ಮರೀಚಿಕೆ. ಇದು ಯಾವುದೋ ದೊಡ್ಡ ನಗರದ ದೃಶ್ಯಗಳಲ್ಲ, ನಮ್ಮದೇ ಮುಧೋಳ ಲಕ್ಷ್ಮೀನಗರದ ದುಸ್ಥಿತಿ. ಕಳೆದ 25-30 ವರ್ಷಗಳಿಂದ ಇಲ್ಲೇ ನೂರಾರು ಕುಟುಂಬಗಳು ವಾಸ ಮಾಡ್ತಿವೆ. ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇವರಿಂದ ದೂರವೇ ಉಳಿದಿದೆ.
ಯಪ್ಪ, ಎಲ್ಲ ನೀರು ಮೊಣ್ಕಾಲು ಮಟ್ಟ ಮನ್ಯಾಗ ನೀರು ಹೊಕ್ಕಾವ್ರಿ. ಮತ್ತು ಗಟಾರ ಇಲ್ಲ, ಏನಿಲ್ಲ, ಒಂದು ಕುಡಿಯಾಕ ನೀರಿಲ್ಲ ನಮಗೆ. ಕುತ್ಯಾಗಳು ಅನ್ನಗಳು ಕೊಡ್ತಾರೆ ನೀರು 2 ವರ್ಷ ಆತು ರೀ ನಮಗೆ.
ಇಲ್ಲಿ ರೋಡ್ ಆಗಿರ್ಬೋದು, ಕರೆಕ್ಟಾಗಿ ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ ಏನಿಲ್ಲ?
ಏನೂ ಇಲ್ರಿ, ಹಿಂಗೆ ನಿಂದಿರ್ತೈತೆ ನೋಡ್ರಿ.
ಅಲ್ಲ, ಈಗ ಅಧಿಕಾರಿಗಳು ಬಂದು ಯಾರೇ ನೋಡೋದು ಏನ್ರ ಹೇಳೋದು?
ಯಾರೂ ನೋಡುದಿಲ್ಲ ರೀ.
ಯಾರೂ ಬರಂಗಿಲ್ರಿ.
ಅವ್ರೇನು ಮಾಡ್ತೇವೆ ಮಾಡ್ತೇವೆ, ಈ ಸದ್ಯ ಕುಂಡ್ರಿಸ್ತೇವೆ, ನೀರಿನ ವ್ಯವಸ್ಥೆ ಮಾಡ್ತೇವೆ ಅಂತ ಹೋದಾರ, ಬಂದಿಲ್ಲ ರೀ.
ಎಷ್ಟು ವರ್ಷ ಆತ್ರಿ ಮತ್ತೆ ಹಿಂಗಾಕತ್ತಿ ಈಗ?
ಹಿಂಗಾಗಕತ್ತೇವ.
ನಾವ್ 20 ವರ್ಷ ಆತ್ರಿ ಸರ್ ಇಲ್ಲಿ, 20 25 ವರ್ಷ ಆತ್ರಿ, ಅವಾಗಿಂದ ಹಿಂಗ ರೀ.
20 ವರ್ಷ ಆತ್ರಿ ಇಲ್ಲೇ ಇರ್ತೇವೆ ರೀ.
ಈ ವರ್ಷವಷ್ಟೇ ಅಲ್ಲ, ಪ್ರತಿ ಸಲ ಮಳೆ ಬಂದ್ರೆ ಸಾಕು ಇದೇ ಶೋಚನೀಯ ಸ್ಥಿತಿ ಇವರಿಗೆ ಕಟ್ಟಿಟ್ಟ ಬುತ್ತಿ. ಮಳೆಗಾಲ ಆರಂಭ ಆದ್ರೆ ಸಾಕು ಆತಂಕ ಶುರುವಾಗುತ್ತೆ. ಹತ್ತಿರದಲ್ಲಿರುವ ಗಟಾರಕ್ಕೆ ಮಳೆ ನೀರು ಸೇರಿ ಮನೆಗಳಿಗೂ ನುಗ್ಗುತ್ತೆ. ನೆಮ್ಮದಿಯಾಗಿ ನಿದ್ದೆ ಇಲ್ಲ ಅಂತ ಗೋಳು ತೋಡ್ಕೋತಾರೆ ಇಲ್ಲಿನ ಮಹಿಳೆಯರು.
ಮಳಿ ಬಂದ್ರ ಈ ಸಮಸ್ಯೆ ರೀ, ಮಳಿ ಬರ್ಲಿಲ್ಲ ಅಂದ್ರ ನೀರಿನ ಸಮಸ್ಯೆ ರೀ.
ಈ 2 ವರ್ಷ ಆತು ನೋಡ್ರಿ ಕೊಡಕ್ಕೆ.
ಮತ್ತು ಆಮೇಲೆ ಕರೆಂಟದ ಬರ್ತೈತಿ, ಹಾಕ್ತೀವತ್ತಾರ, ಕಂಬ ಕುಂದರ್ಸ್ತಿರ್ತಾರ, ಅದನ್ನು ಬಂದು ನೋಡಂಗಿಲ್ಲ ರೀ, ಕೇರ ಮಾಡಂಗಿಲ್ಲ ರೀ ಯಾರು ಸರ್.
ಹೇಳಿರಿ ಇದ್ರ ಬಗ್ಗೆ ಎಷ್ಟು ಸಲ ರೀ?
ಹಾಂ ರೀ, ಹೇಳಿವ್ರಿ ಸರ, ಬರ್ತಾರ್ರಿ, ಒಂದೊಂದು ಸಲ ಬರ್ತಾರೆ, ನೋಡ್ತಾರೆ, ಹೋಗಿ ಬಿಡ್ತಾರೆ. ಮತ್ತು ನಾವು ಸಣ್ಣ ಸಣ್ಣ ಮಕ್ಳ ಕರ್ಕೊಂಡು ಮತ್ತು ಜೀವನ ಹೆಂಗೋ ಗಳಿಬೇಕಲ್ರಿ ಸರ್ ನಾವು, ಮತ್ತು ಜೀವನ ಐತೆ ಅಂದ್ಮೇಲೆ ಮಾಡ್ಬೇಕಲ್ಲ. ಹಂಗಾಗಿ ನಾವು ಇಲ್ಲಿದ್ದು 25 ವರ್ಷ ಆತ್ರಿ ಸರ್.
ಎಷ್ಟು ವರ್ಷ ಆತ್ರಿ ಅಮ್ಮ ನೀವಿಲ್ಲ ಇಲ್ಲಿ? ಎಷ್ಟು ಕುಟುಂಬದವ್ರು ಇಲ್ಲಿ?
ಇಲ್ಲಿ 280 ಕುಟುಂಬದವ್ರು ಸರ್. ಮ್ಯಾಗಿನ ಏರಿಯಾದಿಂದ ಹಿಡಿದು ಇಲ್ಲಿ ಮಟ್ಟ ರೀ. ಮ್ಯಾಗ ತ್ರಾಸ ಇಲ್ರಿ, ಇದು ಈ ಲೈನ್ ಹಿಡ್ಕೊಂಡು ಈ ಕಡೆ ತ್ರಾಸ ಐತ್ರಿ ಸರ್.
ಕರೆಂಟ್ ಇಲ್ಲ, ಶೌಚಾಲಯ ಇಲ್ಲ, ಸರಿಯಾದ ರಸ್ತೆಯೂ ಇಲ್ಲ. ಮಳೆ ನೀರು ನಿಲ್ಲದಂತೆ ಮಣ್ಣು ಹಾಕ್ತೀನಿ ಅಂತ ಹೇಳಿದವರು ಇನ್ನೂ ಬಂದಿಲ್ಲ. ನಮಗೆ ಯಾರು ಕ್ಯಾರೆ ಅಂತಿಲ್ಲ ರೀ ಅಂತ ಆಕ್ರೋಶಿತರಾದ್ರು.
ಇಲ್ರಿ, ಇಲ್ಲಿ ನೀರಿಂದಂತಿ ಅನುಕೂಲ ಇಲ್ರಿ. ಮತ್ತು ಇದು ಲೈಟ್ ಹಿಂಗೆ ಹಾಕಿ ಹೋಗಾರಿ. ಅವ್ರಿಗೆ ಜೋಶಿ ಅವ್ರಿಗೆ ಹೇಳಿದ್ವಿ ರೀ, ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದ್ವಿ, ಅವ್ರು ಏನು ಬಂದು ಬಂದು ನೋಡಕ್ಕೂ ತಯಾರಿಲ್ಲ, ಏನೂ ಇಲ್ರಿ. ಮತ್ತು ಗರಸ್ ಉಗಿಸ್ತೀವಿ ಅಂತ ಹೇಳಿದ್ರಿ. ಈ ನಮ್ಮನೆ ಎಲ್ಲ ಮಾಡಿ ಇಲ್ಲಿ ಅಡ್ಡಾಡಿ ಎಲ್ಲೆಲ್ಲಿ ತೆಗ್ ನಿಂದ್ರಾತೈತಿ ಅಲ್ಲಿ ನೀರು ನಿಂದ್ರಾತೈತ್ರಿ. ಅದ ಏನೋ ಅನುಕೂಲ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಯಾರು ಬಂದು ಮಾಡಕ್ಕೆ ತಯಾರಿಲ್ರಿ, ಯಾರು ಬಂದು ನೋಡಕ್ಕೆ ತಯಾರಿಲ್ರಿ ಸರ್ ಇಲ್ಲಿ. ಹಾಂ, ಲೈಟ್ ಅತಿ ಹೋಗಾವ್ರಿ. ಮತ್ತು ಈ ನಮನಿ ಇಷ್ಟು ಮಾಡಿ ಹೋಗಿಬಿಟ್ಟಾರ್ರಿ. ಇದನ್ನ ಯಾವುದು ಏನೂ ಇಲ್ರಿ ಇಲ್ಲಿ, ಅನುಕೂಲ ಇಲ್ರಿ. ಅಷ್ಟು ಮಾಡ್ಬೇಕಂದ್ರೆ ಯಾರಿಗೆ ಅನುಕೂಲ ಬಂದು ಮಾಡಕ್ಕೆ ತಯಾರಿಲ್ರಿ ಅವ್ರು. ಬರ್ತೀವಿ, ಸದ್ಯ ಬಂದು ಮಾಡ್ತೀವಮ್ಮ ಬರ್ತೀವಿ ಅಂತಾರ್ರಿ, ಯಾರು ಬರಕ್ಕೆ ತಯಾರಿಲ್ರಿ ಸರ್ ಇಲ್ಲಿ.
ಇದಾಗತ್ತಿ ರೀ ನಮ್ಗೆ ಪರಿಸ್ಥಿತಿನ ಹಿಂಗೈತ್ರಿ ಇಲ್ಲಿ.
ಇಲ್ಲಿನ ನಿವಾಸಿಗಳು ಬಹುತೇಕ ಶೆಡ್ಗಳಲ್ಲೇ ವಾಸ ಮಾಡ್ತಾರೆ. ಕೆಲವರು ಪೊರಕೆ ತಯಾರಿಸುವ ಕುಲಕಸಬು ಹೊಂದಿದ್ದಾರೆ. ಹೀಗೆ ಮಳೆ ಬಂದು ಶೆಡ್ ಒಳಗೆಲ್ಲ ನೀರು ತುಂಬಿ ಅಪಾರ ಪ್ರಮಾಣದ ಪೊರಕೆಗಳು ಹಾಳಾಗಿವೆ ಅಂತಾರೆ ಇಲ್ಲಿನ ನಿವಾಸಿಗಳು.
ನೋಡ್ರಿ, ನಾವು ಮಾಲ್ ತಂದಿಟ್ಟಿವ್ರಿ, ಎಲ್ಲ ತೋದೈತ್ರಿ. ಈಗ ನಮ್ಮದು ಭಾಳ ಲುಕ್ಸಾನ್ ರೀ, ಊಟಕ್ಕೆ ಪಿರೀ ನಾವು 30 ವರ್ಷ ಆತ್ರಿ. ರೋಡ್ ಇಲ್ಲ, ಗಟ್ರ ಇಲ್ಲ, ಶೌಚಾಲಯ ಇಲ್ರಿ, ಏನೂ ಇಲ್ರಿ. ಅಟ್ ಸಮಸ್ಯೆ ಒಳಗೆ ರೀ. ಈಗ ನೋಡ್ರಿ, ಒಲಿಯಾಗ ನೀರು ಹೋದ್ರೆ ನಾವು ಏನು ತಿನ್ಬೇಕು ಸರ್? ಈಗ ಎಂದ ಮಳೆ ಹತ್ತೈತಿ ನೋಡ್ರಿ ಸರ, ಅಂದಿದ ನಮ್ಮ ಮನ್ಯಾಗ ಊಟ ಇಲ್ರಿ. ಎಲ್ಲ ಮಕ್ಳು ನಾವು ಎಲ್ಲ ಹೊರಗೆ ತಿರ್ಗಾಡೋದ್ರಿ. ಅಟ್ ಅನುಕೂಲ ಇಲ್ರಿ ನಮಗೆ. ಎಷ್ಟು ದಿನ ಹೋಗಿ ಹೇಳೀವ್ರಿ, ಅವ್ರು ನಮ್ಮನ್ನ ಕೇರ್ಲೆಸ್ ಮಾಡ್ಯಾರ ಮುನ್ಸಿಪಾಲ್ಟಿ, ಯಾರು ನಮ್ಗೆ ಬಂದು ಕೇಳಿಲ್ರಿ.
ಬಹಳಷ್ಟು ಶೆಡ್ಗಳಿಗೆ ಮಳೆ ನೀರು ನುಗ್ಗಿದೆ. ಇದರಿಂದ ರಾತ್ರಿ ನಿದ್ದೆ ಇಲ್ಲ, ಸೊಳ್ಳೆಗಳ ಕಾಟ ಬೇರೆ. ಯಾರೂ ನಮ್ಮ ಕಡೆ ಬಂದು ನೋಡಲ್ಲ, ಓಟ್ ಮಾತ್ರ ಕೇಳೋಕ್ ಬರ್ತಾರೆ, ಆಮ್ಯಾಕ್ ಸುಮ್ಮನಾಗ್ತಾರೆ ಅಂತ ಅಜ್ಜಿಯೊಬ್ರು Run TV ಜೊತೆ ತಮ್ಮ ಅಳಲು ತೋಡಿಕೊಂಡ್ರು.
ಕಂಬಿಲ್ಲ, ಒಂದ್ ಸಂಡಾಸ್ ಜಾಗ ಇಲ್ಲ, ಏನ್ ಮಾಡುದ್ರಿ? ಎಲ್ಲ ಎಲ್ಲ ತರಾಸನ ಐತ್ರಿ ನೋಡ್ರಿ. ಅಟ್ಟಾರಿ ಹಾದ್ಯಾಡ್ದು ಎಲ್ಲ ಪಾವನ ಆಗೈತ್ರಿ. ಸಣ್ಣ ಸಣ್ಣ ಮಕ್ಕಳ ತಗೊಂಡ್ ಹುಳ ಹುಬ್ಟಿ ಹೋಗ್ತಾವ. ಹೆಂಗ್ ಮಾಡುದ್ರಿ? ಏನ್ ಮಾಡಿದ್ರಿ ಜೀವನ ರೀ? ಎಲ್ಲ ನೋಡ್ರಿ ಡಟ ನಿಮ್ಮ ಮನೆಗೊಳಗ ಆದ್ರೆ ಹಿಂಗೆ ಕುಂಡಿರ್ತಾರ್ರಿ. ಎಲ್ಲಿ ಹೋಗುದ್ರಿ? ಏನ್ ಮಾಡ್ಬೇಕು ಹೇಳ್ರಿ? ಎಲ್ಲ ಎದಕ್ಕೆಲ್ಲ ಇದ್ರಲಿ ಏನಾರ ಪರಿಹಾರ ಮಾಡ್ರಿ ಇದಕ್ಕೆ. ಏನಾರ ಓಟ್ ಹಾಕಕ್ ಬರ್ತೀರಿ, ಹಾಕ್ರಿ ಅತ್ತೇರಿ. ಆಗೆಲ್ಲ ಹದ ಇರ್ತೀರಿ. ಈಗ ಏನ್ ಮಾಡ್ಬೇಕ್ರಿ ನಾವ್ ಇಲ್ಲಿ ಈಶಾಡ್ರಿ ಎಲ್ಲ ಮನ್ಯಾಗ ಹುಳ ಹುಬ್ಟಿ ಎಲ್ಲ ಹೋಗ್ತಾವ್ರಿ.
ಇಡೀ ಪ್ರದೇಶವೇ ಸಂಪೂರ್ಣ ಕೊಳಚೆಯಾಗಿದೆ. ನಗರಸಭೆಯವರು, ಸಂಬಂಧಪಟ್ಟ ಸ್ಥಳೀಯ ಜನಪ್ರತಿನಿಧಿಗಳು ಈ ಕೂಡಲೇ ಗಮನ ಹರಿಸಬೇಕಿದೆ. ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನಾದರೂ ಕಲ್ಪಿಸಿ ಸೋರುವ ಸೂರಿನಡಿ ಇರುವ ಇಲ್ಲಿನವರ ಪಾಡು ಹೇಳತೀರದು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.